ಮೂಲಕ ನಮಗೆ ವಿಚಾರವನ್ನು ತಿಳಿಸಿದ್ದಾರೆ.
ಶುಭಾಶಯಗಳು ಸ್ನೇಹಿತರೆ. ಇದು ವಿದ್ಯಾರ್ಥಿಗಳು ಕೂಡ ಹೋಗ್ತಾ ಇರೋದ್ರಿಂದ ಒಂದೆರಡು ಮಾತು ಪ್ರಿಯಾಂಬಲ್ ಮುಖಾಂತರ ಹೇಳಿ ನಾನು ನನ್ನ ಪ್ರಸ್ತುತಿಯನ್ನ ಆರಂಭ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತಿಹಾಸ, it is the mother of all branches of knowledge ಅಂತ ಕರಿತೀವಿ. ಇತಿಹಾಸವನ್ನ ಎಲ್ಲ ಶಾಖೆಗಳ ಮಾತೃ ಅಂತ ಕರಿತೀವಿ. ಸೊ ಇತಿಹಾಸ it is based on facts ಅಂತ, ಅಂದ್ರೆ ಆಧಾರ ಇಲ್ಲದೆ ಇತಿಹಾಸ ಇಲ್ಲ ಅಂತ. ಸೊ ಇತಿಹಾಸ ರಚನೆಗೆ ನಾವು ಬೇರೆ ಬೇರೆ ರೀತಿಯ ಆಧಾರಗಳನ್ನ ಉಪಯೋಗಿಸ್ತೀವಿ. ಲಿಖಿತ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಅಂತ. ಲಿಖಿತ ಆಧಾರಗಳಲ್ಲಿ ಸಾಹಿತ್ಯ ಕೃತಿಗಳು ಬರುತ್ತೆ, ಅದರಲ್ಲಿ ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತ ಬರುತ್ತೆ. ಹಾಗೆ ಅಲಿಖಿತ ಆಧಾರ ಅಥವಾ ಪುರಾತತ್ವ ಆಧಾರಗಳಲ್ಲಿ ಮಾನವ ಲಕ್ಷಾಂತರ ವರ್ಷಗಳಾಯ್ತು ಈ ಭೂಮಿ ಮೇಲೆ ಬಂದು, ಅಂದಿನಿಂದ ಇಂದಿನವರೆಗೆ ತನ್ನ ಅನುಕೂಲಕ್ಕಾಗಿ ತನ್ನ ಉಪಯೋಗಕ್ಕಾಗಿ ಅನೇಕ ವಸ್ತುಗಳನ್ನ ಆತ ತಯಾರು ಮಾಡಿಸಿದಾನೆ, ಉಪಯೋಗಿಸಿದಾನೆ, ಹಾಗೆ ಬಿಟ್ಟು ಹೋಗಿದ್ದಾನೆ. ಹಾಗೆ ಬಿಟ್ಟು ಹೋದಂತಹ ಅನೇಕ ವಸ್ತುಗಳು ಇಂದು ಕೂಡ ನಮಗೆ ಅಲ್ಲಿ ಇಲ್ಲಿ ಸಿಗ್ತವೆ. ಅವುಗಳ ಆಧಾರದ ಮೇಲೆ ಕೂಡ ನಾವು ಇತಿಹಾಸವನ್ನ ರಚನೆ ಮಾಡ್ತೀವಿ. ಇಲ್ಲಿ ಕನಕದಾಸರ ವಿಷಯಕ್ಕೆ ಬಂದಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದ ದಾಸಶ್ರೇಷ್ಠಗಳಲ್ಲಿ ಅವರು ಒಬ್ರು. ಕನಕದಾಸರ ಬಗ್ಗೆ ಇತ್ತೀಚಿನವರೆಗೆ ಸಾಹಿತ್ಯದ ಮುಖಾಂತರ ಕನಕದಾಸನ ಸಾಕಷ್ಟು ತಿಳ್ಕೊಂಡಿದ್ರು. ಅವರ ಸಾಕಷ್ಟು ಸಾಹಿತ್ಯ ಕೃತಿಗಳ ಪರಿಚಯ ನಮಗಿತ್ತು. ಅವರು ಹೇಗೆ ಒಬ್ಬ ನಾಯಕನಾದಂತವನು ನಂತರ ಎಲ್ಲವನ್ನ ಸರ್ವಸ್ವವನ್ನು ತ್ಯಜಿಸಿ ಅವರು ದಾಸರಾದ್ರು ಅಂತ. ಆದ್ರೆ ಅವರು ಎಲ್ಲಿ ವಾಸ ಮಾಡ್ತಾ ಇದ್ರು, ಅವರ ಜನ್ಮ ನೆಲೆ ಯಾವುದು ಅನ್ನೋದು ಜನ್ಮನೆಲೆಯ ವಿಷಯ ಗೊತ್ತಿತ್ತು ಹೊರತು ಅವರ ಮನೆ ಎಲ್ಲಿತ್ತು ಅನ್ನೋದು ಗೊತ್ತಿರ್ಲಿಲ್ಲ. ಅದು ಪುರಾತತ್ವ ಆಧಾರದ ಮೇಲೆ ಕನಕದಾಸರ, ನಿಮಗೆಲ್ಲ ಗೊತ್ತಿದೆ, ಕನಕದಾಸರ ಜನ್ಮನೆಲೆ ಬಾಡ ಆದ್ರೆ ಅವರ ಕರ್ಮನೆಲೆ ಕಾಗಿನೆಲೆ ಅಂತ ಕರಿತೀವಿ. ಸೊ ಜನ್ಮನೆಲೆ ಬಾಡಾದಲ್ಲಿ ಒಂದು ಉತ್ಖನನವನ್ನ ಮಾಡೋದ್ರ ಮೂಲಕ, ಆ ಮೂಲಕ ಕನಕದಾಸರು ಹುಟ್ಟಿ ಬೆಳೆದು ಓಡಾಡಿದಂತಹ ಒಂದು ಮನೆಯನ್ನ ಪರಿಚಯಿಸುವಂತ ಒಂದು ಅವಕಾಶ ನನಗೆ ಸಿಕ್ತು. ಅದರ ಪ್ರಾತ್ಯಕ್ಷತೆಯನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಬಾಡ ಏನಿದೆ ಅದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಪಕ್ಕದಲ್ಲಿ, ಏನು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅದು ಒಂದು 5 ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಕುಗ್ರಾಮ ಅದು. ಆ ಕುಗ್ರಾಮ ಕನಕದಾಸರ ಜನ್ಮ ನೆಲೆ ಅನ್ನೋದು ಇಲ್ಲಿವರೆಗೆ ಪ್ರತೀತಿ ಇತ್ತು. ಆದ್ರೆ ಅಲ್ಲಿ ಎಲ್ಲಿ ಅವ್ರ ಮನೆ ಇತ್ತು, ಆ ಮನೆ ಹೇಗಿತ್ತು, ಆ ಮನೆಯ ಒಂದು ವಾಸ್ತು ಪರಿಸ್ಥಿತಿ ಹೇಗಿತ್ತು ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ಅದು ಈ ಸಂಶೋಧನೆಯ ಮುಖಾಂತರ ಅದು ಬೆಳಕಿಗೆ ಬಂದಿದೆ ಅಂತ. ಇದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕನಕದಾಸರ ಆರಾಧ್ಯ ದೇವ ಆದಿನೆಲೆ ಆದಿಕೇಶವ ಏನಿದ್ದಾನೆ ಅವನ ಊರಿದು. ಎಲ್ಲಿದು? ಕಾಗಿನೆಲೆದು. ಇದೇ ಆರಾಧ್ಯ ದೇವ ಆದಿಕೇಶವ. ಇದು ಕನಕದಾಸರು ತಮ್ಮ ದೈನಂದಿನ ಜೀವನದಲ್ಲಿ ಉಪಯೋಗಿಸ್ತಾ ಇದ್ದಂತ ಕೆಲವು ವಸ್ತುಗಳು ಇವತ್ತು ಕೂಡ ಕಾಗಿನೆಲೆಯ ದೇವಾಲಯದಲ್ಲಿ ಅದನ್ನ ಸಂರಕ್ಷಿಸಿ ಇಟ್ಟಿದ್ದಾರೆ. ಸೊ ಬಾಡ ಎಲ್ಲಿ ಬರುತ್ತೆ ಲೊಕೇಶನ್ ಹೇಳ್ತಾ ಇದ್ದೆ. ಇಲ್ಲಿ ಕರ್ನಾಟಕ, ಇಲ್ಲಿ ಹಾವೇರಿ ಜಿಲ್ಲೆ ಬರುತ್ತೆ. ಹಾವೇರಿಯಲ್ಲಿ ಇಲ್ಲಿ ಬಾಡ ಅನ್ನೋ ಗ್ರಾಮ ಇದೆ. ಬಂಕಾಪುರದಿಂದ 4 ಕಿಲೋಮೀಟರ್ ದೂರದಲ್ಲಿದೆ ಅಂತ.
ಸೊ ಇಲ್ಲೇನಾಗಿದೆ ಅಂದ್ರೆ, ಈಗಿರೋ ಬಾಡ ಊರೇನಿದೆ ಅದು ಇತ್ತೀಚಿನ ಊರು, ಸುಮಾರು ಒಂದು 150 ವರ್ಷದಲ್ಲಿ ಹುಟ್ಟಿದಂತ ಒಂದು ಊರು. ಸೊ ಆ ಊರಿನಲ್ಲಿ 150 ವರ್ಷ ಹುಟ್ಟಿದ ಕನಕದಾಸರು ಹುಟ್ಟಿ ಎಷ್ಟು ವರ್ಷ ಆಯ್ತು? 500 ವರ್ಷದ ಮೇಲೆ ಆಯ್ತು. ಹಾಗಾಗಿ ಈಗಿನ ಊರಿನಲ್ಲಿ ಕನಕದಾಸರಿಗೆ ಸಂಬಂಧಪಟ್ಟಂತ ಯಾವುದೇ ವಸ್ತು ಸಿಗುವಂತ ಲಕ್ಷಣ ಕೂಡ ಇರಲಿಲ್ಲ. ಸೊ ನನಗೆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮೇಲೆ ಕೇಳಿರ್ಬೋದು. ಅವರು ನನಗೆ ಈ ಪ್ರದೇಶದಲ್ಲಿ ಒಂದು ವ್ಯವಸ್ಥಿತವಾದಂತಹ ಅಧ್ಯಯನ ಮಾಡಿ ಕನಕದಾಸರು ಸಂಬಂಧಪಟ್ಟಂತ ಪಳೆಯುಳಿಕೆಗೆಲ್ಲರೂ ಸಿಗತ್ತಾ ಒಂಚೂರು ಪತ್ತೆ ಹಚ್ಚಿ ಅಂತ ಹೇಳಿದಾಗ, ನಾನು ಆ ಊರಿನಿಂದ 1 ಕಿಲೋಮೀಟರ್ ದೂರದಲ್ಲಿ ಹಳೆ ಬಾಡ ಇತ್ತು. ಆ ಗ್ರಾಮದಲ್ಲೆಲ್ಲ ಓಡಾಡಿದಾಗ ನನಗೆ 2 ಸ್ಥಳಗಳನ್ನ ಗುರುತು ಮಾಡಿದೆ. ಒಂದು ಇಲ್ಲಿ ಕಪ್ಪಲ್ ತೋರಿಸ್ತಿರೋ ಒಂದು ಎತ್ತರವಾದಂತ ದಿಬ್ಬ, ಇನ್ನೊಂದು ಇಲ್ಲಿ ಟ್ರಯಾಂಗಲ್ ಇದೆಯಲ್ಲ, ಇಲ್ಲಿ ಒಂದು ಸಣ್ಣ ದೇವಸ್ಥಾನ, ಹಾಳ ದೇವಸ್ಥಾನ ಇತ್ತು. ಅದನ್ನ ಊರಿನವರು ರಂಗನಾಥ ಸ್ವಾಮಿ ರಂಗನಾಥ ಸ್ವಾಮಿ ಅಂತ ಕರೀತಾ ಇದ್ರು. ಕೊನೆಗೆ ನಾನು ಸಾಹಿತ್ಯವನ್ನು ಅಧ್ಯಯನ ಮಾಡಿದಾಗ ಗೊತ್ತಾಯ್ತು, ಈ ರಂಗನಾಥ ಸ್ವಾಮಿ ಏನಿದ್ದಾನೆ ಅವನೇ ಇವತ್ತಿನ ಕಾಗಿನೆಲೆಯಲ್ಲಿರುವಂತಹ ಆದಿಕೇಶವ ಅಂತ. ಕನಕದಾಸರು ತಮ್ಮ ಊರನ್ನ ಬಿಡೋ ಸಂದರ್ಭದಲ್ಲಿ ಜೋಳಿಗೆಯಲ್ಲಿ ಆದಿಕೇಶವನ ಇಟ್ಕೊಂಡು ಕಾಗಿನೆಲೆಗೆ ತಗೊಂಡೋಗಿ ಅಲ್ಲಿ ಪ್ರತಿಷ್ಠೆ ಮಾಡಿ ಅವನನ್ನ ಆರಾಧನೆ ಮಾಡಿದ್ರು ಅಂತ. ಸೊ ಅದಕ್ಕೆ ಕೊನೆಗೆ ನಾನು ಅದನ್ನು ಪ್ರಯತ್ನ ಪಟ್ಟೆ. ಈ ಇಲ್ಲಿದ್ದಂತಹ ದೇವಾಲಯದ ಒಂದು ಸಣ್ಣದೇನೊಂದು ದೇವರು ಕೂರಿಸುವಂತ ಪೀಠ ಇದೆ, ಈ ಪೀಠ ಮತ್ತೆ ಆದಿಕೇಶವನ ಪೀಠ ನೋಡಿದಾಗ ಎಕ್ಸಾಕ್ಟ್ಲಿ ಅದೇ ಅನ್ನೋದ್ರಲ್ಲಿ ಗೊತ್ತಂದ್ರೆ ಬಾಡಾದ ರಂಗನಾಥನೇ ಕಾಗಿನೆಲೆಯಲ್ಲಿ ಆದಿಕೇಶವ ಅನ್ನೋದ್ರಲ್ಲಿ ಸ್ಪಷ್ಟವಾಯ್ತು ಅಂತ. ಸೊ ಇದು ನೋಡಿ, ಇದು ಇಲ್ಲೇನಾಗಿದೆ, ಇದೇ ಒಂದು ದಿಬ್ಬ, ಈ ಒಂದು ದಿಬ್ಬ ಕಾಣುತ್ತಲ್ಲ, ಇಲ್ಲಿಂದ ಎದುರುಗಡೆ ಇರೋದೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದ್ದಿದ್ದು. ಇದೊಂದು ಈಗಿನ ಹಳೆ ಚಿತ್ರಣ ಇದು. ಸೊ ಈ ದಿಬ್ಬದಲ್ಲೇ ನಾವು ಉತ್ಖನನ ಮಾಡಿದ್ವಿ. ಇಲ್ಲೇನಾಗಿದೆ, ಸುಮಾರು 1967ರ ಸುಮಾರಿಗೆ ಊರ್ನವರು ಏನೋ ಒಂದು ಎತ್ತರ ಜಾಗ ಸಿಕ್ತು ಅಂತ ಹೇಳ್ಬಿಟ್ಟು ಅಲ್ಲೊಂದು ಕನಕಪ್ಪನ ಗುಡಿ, ಯಾಕಂದ್ರೆ ಕನಕ ಅಲ್ಲಿ ಹುಟ್ಟಿದ್ದಾದ್ರಿಂದ ನಾನು ಒಂದು ಗುಡಿ ಇರ್ಲಿ ಅಂತ ಹೇಳ್ಬಿಟ್ಟು ಕನಕಪ್ಪನ ಗುಡಿ ಅಂತ ಕಟ್ಟಿ ಪೂಜೆಯನ್ನ ಮಾಡ್ತಾ ಇದ್ರು. ಆದ್ರೆ ಕೊನೆಗೆ ನನಗೆ ಗೊತ್ತಾಯ್ತು, ಆ ಗುಡಿ ಕಟ್ಲಿಲ್ಲ ಅಂದ್ರೆ ಇನ್ನೂ ವ್ಯವಸ್ಥಿತವಾದಂತ ಕನಕದಾಸರ ಅರಮನೆಯ ಸ್ಪಷ್ಟ ಚಿತ್ರಣ ನಾವು ಸಿಗ್ತಾ. ಯಾಕೆಂದ್ರೆ ಇವ್ರು ಈ ಗುಡಿ ಕಟ್ಟುವ ಸಂದರ್ಭದಲ್ಲಿ ಭೂಮಿಯ ಒಳಗಿದ್ದಂತ ಅನೇಕ ಅವಶೇಷಗಳನ್ನ ಅವ್ರು ಕಿತ್ತು ಹಾಳು ಮಾಡಿ ಹಾಕಿದ್ರು. ಸೊ ಆ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರೆ ಇದೇ ಆ ಒರಿಜಿನಲ್ ರಂಗನಾಥ ಸ್ವಾಮಿ ಇದ್ದಂತ ಪೀಠ ಇದು. ಸೊ ಇಲ್ಲಿ ಒಂದು ಇದೇ ಎಂಟ್ರೆನ್ಸ್ ಇದೆ, ಅದು ವಿಜಯನಗರ ಕಾಲದ ಎಂಟ್ರೆನ್ಸ್ ಇದು. ಸೊ ಇಲ್ಲಿ ಒಳಗಡೆ ಆ ದೇವಸ್ಥಾನದ ದ್ವಾರ ಬಂದ ಇತ್ತು. ಇಲ್ಲಿ ಒಂದು ಸಣ್ಣ ಶಾಸನ, ರಾಷ್ಟ್ರಕೂಟರ ಕಾಲದ ಶಾಸನ ಇದೆ, ದೇವವರ್ಮನ ಶಿಲಾಕರ್ಮ ಅಂತ. ದೇವವರ್ಮನ ಶಿಲಾಕರ್ಮ ಅಂದ್ರೆ ಈ ದ್ವಾರ ಬಂಧವನ್ನು ಮಾಡಿದಂತವನು ದೇವವರ್ಮ ಅನ್ನೋ ಶಿಲ್ಪಿ ಅಂತಂದ್ರೆ ರಾಷ್ಟ್ರಕೂಟರ ಕಾಲದ್ದು ಆ ಒರಿಜಿನಲ್ ದೇವಸ್ಥಾನ. ನಂತರ ಕನಕದಾಸರು ಅಲ್ಲಿ ಇವತ್ತಿನವರೆಗೂ ಆ ದೇವಸ್ಥಾನ ಪರಂಪರೆ ಅನ್ನೋದು ಅಲ್ಲಿ ಮುಂದುವರ್ಕೊಂಡು ಬಂದಿದೆ ಅನ್ನೋದು. ಸೊ ಇಲ್ಲ ಆಗ ಅವ್ರೇನ್ ದೇವಸ್ಥಾನ ಕಟ್ಟಿದ ಊರ್ನವರು, ಅದರ 4 ದಿಕ್ಕಿನಲ್ಲಿ ಈ ಪರಿಸ್ಥಿತಿ ಇತ್ತು. This is before excavation, ಉತ್ಖನನ ಮಾಡ್ಲಿಕ್ಕಿಂತ ಮುಂಚೆ ಹೀಗಿತ್ತು ಅಂತ. ಬ್ಯಾರನ್ ಲ್ಯಾಂಡ್, ಏನು ಗೊತ್ತಿಲ್ಲ ಏನಿದೆ ಅಂತ. ಸೊ ಇದು ಇನ್ನೊಂದು 4 ಸೈಡು.
ಸೊ ಇದು ಈ ಜಾಗ ಈಗ ಮುಂದೆ ತೋರಿಸ್ತೀನಿ ಹೇಗಾಗಿದೆ ಈಗ ಅಂತ. ಸೊ ಇಲ್ಲಿ ಉತ್ಖನನ ಮಾಡ್ಲಿಕ್ಕಿಂತ ಮುಂಚೆ ನಮಗೆ ಅಲ್ಲಿ ಟೋಪೋಗ್ರಫಿ ಅಂತ ಮಾಡ್ತೀವಿ, ಟೋಟಲ್ ಸ್ಟೇಷನ್ ಸರ್ವೆ ಅಂತ. ಅದು ಯಾವುದೇ ಒಂದು ಮೌಂಡ್ ಅಲ್ಲಿ ಯಾವ ರೀತಿ ಮೌಂಡ್ ಫಾರ್ಮ್ ಆಗಿತ್ತು ನಿಮ್ಗೆ ಗೊತ್ತಿರಬೇಕು. ಯಾವುದೇ ಒಂದು ಮನೆಯನ್ನ ನಾವು ನೂರಾರು ವರ್ಷ ಉಪಯೋಗಿಸದೆ ಬಿಟ್ರೆ ಅದೆಲ್ಲ ಬಿದ್ದು ಹೋಗಿ ಒಂದು ದಿಬ್ಬ ಆಗತ್ತೆ. ಆ ರೀತಿಯ ಒಂದು ದಿಬ್ಬನೇ ಇಲ್ಲಿ ಫಾರಂ ಆಗಿದೆ. ಆ ದಿಬ್ಬ ಹೇಗೆ ಫಾರಂ ಆಗಿದೆ, ಎಲ್ಲಿ ಎತ್ತರ ಇದೆ, ಎಲ್ಲಿ ದಿಬ್ಬ ಇದೆ, ದಿಬ್ಬದ ಮ್ಯಾಕ್ಸಿಮಮ್ ಹೈಟ್ ಎಷ್ಟು, ಅದನ್ನು ಅಲ್ಲಿ ನಾವು ತಿಳ್ಕೊಳ್ತೀವಿ. ಸೊ ಟೋಟಲ್ ಸ್ಟೇಷನ್ ಮಾಡಿದಾಗ ನಮ್ಗೆ ಏನಾಯ್ತು, ಆ ದಿಬ್ಬ ಇಷ್ಟು ಎತ್ತರ, ಸುಮಾರು 3 ಮೀಟರ್ ಎತ್ತರ ಇದೆ, 30-40 ಮೀಟರ್ ಉದ್ದ ಇದೆ. ಪಕ್ಕದಲ್ಲಿ ಒಂದು ದೊಡ್ಡ ಹೊಂಡ ಬೇರೆ ಇತ್ತು, ಅದನ್ನ ಆನೆ ಹೊಂಡ ಅಂತ ಕರಿತೀವಿ. ಊರಿನವರಿಗೆ ಪ್ರತೀತಿ, ಓ ಕನಕದಾಸರು ಇಲ್ಲ ಆನೆ ತೊಳಿತಾ ಇದ್ರು ಅನ್ನೋ ಒಂದು ಪ್ರತೀತಿಯನ್ನ ಅಲ್ಲಿ ಇಟ್ಕೊಂಡಿದ್ರು. ನೋಡಿ, ನಾವು ಎಕ್ಸ್ಕವೇಷನ್ಸ್ ಮಾಡ್ಬೇಕು, it's scientific digging ಅಂತ ಹೇಳ್ತೀವಿ. ಹೇಗೆ ಒಬ್ಬ ವೈದ್ಯ ಆಪರೇಷನ್ ಮಾಡ್ಬೇಕಾದ್ರೆ ಎಷ್ಟು ಕೇರ್ಫುಲ್ ಆಗಿ ಅವನು ರೋಗಿಗಳ ಮೇಲೆ ಆಪರೇಷನ್ ಮಾಡ್ತಾನೆ, ನಾವು ಬೀಯಿಂಗ್ ಆರ್ಕಿಯಾಲಜಿಸ್ಟ್ ನಾವೊಂದು ಪ್ರದೇಶದಲ್ಲಿ ಉತ್ಖನನ ಮಾಡ್ಬೇಕಾದ್ರೆ ಅಷ್ಟೇ ಕೇರ್ಫುಲ್ ಆಗಿ ಅದನ್ನ ಮಾಡ್ಬೇಕಾಗ್ತದೆ. ಒಂದ್ಸರಿ ನಾನು ಅಗದ್ ಬಿಟ್ಟೆ ಅಂದ್ರೆ ಪ್ರಾಪರ್ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರಿಗೂ ಕೂಡ ರೀಕನ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಆ ರೀತಿಯಲ್ಲಿ ಸೊ ಇದರ this is the preliminary preparations what we have done. So ಇಡೀ ಏರಿಯಾನ ಆ ದೇವಸ್ಥಾನವನ್ನು ಬಿಟ್ಟು ನಾವು ಪ್ರತಿಯೊಂದು ಸ್ಕ್ವೇರ್ 5-5 ಮೀಟರ್ ಸ್ಕ್ವೇರ್ ಮಾಡಿದ್ವಿ. ಪ್ರತಿಯೊಂದು ಸ್ಕ್ವೇರಿಗೂ ಒಂದೊಂದು ಹೆಸರನ್ನ ಇಡ್ತೀವಿ. ಸೊ ಆ ಸ್ಕ್ವೇರ್ ಅಲ್ಲಿ ಏನ್ ಸಿಕ್ತು ಅದನ್ನ ರೆಕಾರ್ಡ್ ಮಾಡ್ಕೋಬೇಕಾಗತ್ತೆ, ಬೇರೆ ಕಡೆ ಇದು ಮಾಡ್ಲಿಕ್ಕೆ ಆಗಲ್ಲ ಅಂತ. ಸೊ ಇಲ್ಲಿ ಅಗಿತವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ. ಅಗಿತ ಮಾಡಿದ ಒಂದೊಂದೇ ಈ ಪ್ರಾಚೀನ ಗೋಡೆಗಳು ಸಿಗ್ಲಿಕ್ಕೆ ಪ್ರಾರಂಭ ಆಯ್ತು. ಇದೇನಿದೆ ಈ ಗೋಡೆಗಳು ನಾವು ಇಟ್ಕೊಂಡಿದ್ದೆ, ಯಾಕಂದ್ರೆ ನಾವು ಲೇಬರ್ ಮೂವ್ಮೆಂಟ್ಸ್ಗೆ, ರೆಕಾರ್ಡಿಂಗ್ ಪರ್ಪಸ್ಗೆ ಅದೆಲ್ಲ ಇಟ್ಕೊಳ್ಳೋದು. ಈ ಒಳಗಡೆ ಏನ್ ಕಾಣ್ತಾ ಇದು ಒರಿಜಿನಲ್ ಬಿಲ್ಡಿಂಗ್. ನಮಗೆ ಸುಮಾರು ಒಂದು 3 ಮೀಟರ್ ಕೆಳಗಡೆ ಸಿಕ್ಕಂತ ಗುಂಡಿಗೆ ಕಟ್ಟಡಗಳಿವೆಲ್ಲ. ಸೊ ನೋಡಿ, ಇದು ಈ ಏನ್ ಪ್ಲಾಟ್ಫಾರ್ಮ್ ಇದೆ, ಇದು ನನಗೆ 3 ಮೀಟರ್ ಕೆಳಗಡೆ ಸಿಕ್ಕಂತ ಒಂದು ಪ್ಲಾಟ್ಫಾರ್ಮ್. ಅಂದ್ರೆ ಇಲ್ಲಿ ನಿಜವಾಗ್ಲೂ ಯಾವ್ದೊಂದು ಅವಶೇಷ ಇತ್ತು ಅನ್ನೋದು ನಮಗೆ ಸ್ಪಷ್ಟವಾಗ್ತಾ ಹೋಯ್ತು. ಯಾವಾಗ ಒಂದೊಂದೇ ಗುಂಡಿ ಆಗಿತಾ ಹೋದಂಗು ಒಂದೊಂದೇ ಪ್ರಾಚೀನ ಗೋಡೆಗಳು ಬಿಚ್ಕೊಳ್ತಾ ಹೋದ್ವಲ್ಲಿ ಅಂತ. ನೋಡಿ, ಇಷ್ಟು ದೊಡ್ಡದೊಂದು ಸುಮಾರು ಒಂದು 20 ಮೀಟರ್ ಉದ್ದ ಇದೆ ಇದು. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕನಕದಾಸರು ದಾಸರಾಗಕ್ಕಿಂತ ಮುಂಚೆ ಏನಾಗಿದ್ರು ಅವರು? ಪಾಳೆಗಾರರಾಗಿದ್ರು. ಪಾಳೆಗಾರರಾಗಿದ್ದು ಅಂತ ಏನಂದ್ರೆ ಜನರ ಕಷ್ಟ ಸುಖ ಕೇಳ್ಕೊಳ್ಳಿಕ್ಕೆ ಅವ್ರಿಗೊಂದು ದಿವಾನೆ ಖಾ ಆಮ್ ಅಂತಂದ್ರೆ ಪಬ್ಲಿಕ್ ದರ್ಬಾರ್ ಹಾಲ್ ಬೇಕಾಗ್ತಿತ್ತು. So this is the part of the public Darbar hall belong to that building. ಆ ಬಿಲ್ಡಿಂಗ್ ಸಂಬಂಧಪಟ್ಟಂತ ಒಂದು ಪಬ್ಲಿಕ್ ದರ್ಬಾರ್ ಹಾಲ್ ಇದು. ಸೊ ಇದರ ಬೇರೆ ಬೇರೆ ಈ ಗುಂಡಿಗಳು ನೋಡಿದಾಗ ಗೊತ್ತಾ, ಒಂದೊಂದೇ ಗೋಡೆಗಳು ಕಾಣ್ತಾ ಹೋಗುತ್ತೆ. ಈ ಗೋಡೆಗಳನ್ನ ನಾವು ಡ್ರಾಯಿಂಗ್ ಅಲ್ಲಿ ಮಾಡಿ ಬಿಡಿಸಿದಾಗ ಏನಾಗುತ್ತೆ, we get a picture of the ancient plan. ಇದು actually main entrance to the palace. ಇದು ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ, ಆ ಏನ್ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಂದ ನೇರವಾಗಿ ಕನಕದಾಸರ ಮನೆಗೆ ಹೋಗ್ಲಿಕ್ಕೆ ದೇವಸ್ಥಾನ ಅಂದ್ರೆ ಅವರಿಗೆ ಸ್ಪೆಷಲ್ ಎಂಟ್ರೆನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಒಂದು ಎಂಟ್ರೆನ್ಸ್ ಇತ್ತದು. ಸೊ ಇದೆಲ್ಲ ಅದರದ್ದೇ ಡಿಫರೆಂಟ್ ಸ್ಟೇಜಸ್ ಆಫ್ ಎಕ್ಸ್ಪೋಜರ್ ಇದು. ನೋಡಿ, ಆ ಗುಡ್ಡ ನಾನು ಪ್ರಾರಂಭ ಮಾಡಿದಾಗ ಈ ರೀತಿ ಕಾಣ್ತಾ ಇತ್ತು. ಅದನ್ನ ಅಗದಾಗ ನೋಡಿ ಬೇರೆ ಬೇರೆ ಸ್ಟ್ರಕ್ಚರ್ಸ್ ನಮ್ಗೆ ಕಾಣ್ತಾ ಇದೆ. ಇಲ್ಲೊಂದು ಎಂಟ್ರೆನ್ಸ್ ಇದೆ. ಸೊ ಇಲ್ಲಿ ಮುಂದ್ಗಡೆ ಪೋರ್ಟಿಕೋ ಬರುತ್ತೆ. ಇಲ್ಲಿ ನನಗೆ ಗೊತ್ತಾಗ ಪಿಕ್ಚರ್ ಹಾಕಿದಾಗ ಗೊತ್ತಾಗ್ತದೆ ಅದು. ಸೊ ಇದು ಮತ್ತೊಂದು ಸೊ ನೋಡಿ, ಮೊದಲು ಹೇಗಿತ್ತು ಜಾಗ, ಎಕ್ಸ್ಕವೇಷನ್ಸ್ ಮಾಡಿದಾಗ ಇಷ್ಟೆಲ್ಲ ಗೋಡೆಗಳು ನಮಗೆ ಒಳಗಡೆ ಸಿಕ್ಕುವ ಅಂತ. ಸೊ ಇದೇನಿದೆ, ಇದು ಆಗಿನ ಟಾಯ್ಲೆಟ್ ಇದು. ಸೊ ಈಗೇನ್ ನಾವು ಟಾಯ್ಲೆಟ್ ಯೂಸ್ ಮಾಡ್ತೀವಿ, almost same similar type of toilet was there. ಸುಮಾರು ಒಂದು 3 ಅಡಿ 3 ಅಡಿ ಅಗಲದಲ್ಲಿ ಇರುವಂತದ್ದು. ಸೊ ಇದು ಇನ್ನೊಂದು ನೋಡಿ, ಈ ದೇವಸ್ಥಾನ ಇದು ಈ ಗೋಡೆ ಕಟ್ಟಿ ನಮಗೆ ಹಳೆ ಇದ್ರ ಸ್ಟ್ರಕ್ಚರ್ಸ್ ಎಲ್ಲ ಹಾಳಿ ಮಾಡಿ ಹಾಕಿದಾರೆ ಅಲ್ಲಿ. ಸೊ ಇದು ಮತ್ತೊಂದು ವ್ಯೂ ಇದು. ನೋಡಿ, ಇದು this is the kitchen area. ಇದು ಅಲ್ಲಿ ಕಿಚನ್ ಏರಿಯಾ ಯಾಕೆ ಹೇಳ್ತೀನಿ ಅಂದ್ರೆ ಅಲ್ಲಿ ಅನೇಕ ರೀತಿಯ ಮಡಿಕೆ ಕುಡಿಕೆಗಳ ವೇರಿಯಸ್ ಸೈಜ್ ಅಂಡ್ ಶೇಪ್ಸ್ ನಮಗೆ ಸಿಕ್ಕಿದೆ. ಒಂದು ರುಬ್ಬ ಕಲ್ಲಲ್ಲಿ ಸಿಕ್ತು, ಒಂದು ಒಲೆ ಇದ್ದಂತ ಅವಶೇಷ ಸಿಕ್ಕಿದೆ. ಸೊ ಅದ್ರ ಮೇಲೆ we can entrance that room as a kitchen ಅಂತ ಹೇಳಿ. ನೋಡಿ, ಇಲ್ಲಿದೆ ಪೆಸಲ್ ರುಬ್ಬಗುಂಡು. ಸೊ ಅದರಿಂದ ಈ ಅಡಿಗೆ ಮನೆ ಈ ದಿಕ್ಕಲ್ಲಿ ಇತ್ತು ಅನ್ನೋದಿಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಇದು ಮತ್ತೆ ಅದೇ ಇದೆ ಪಬ್ಲಿಕ್ ದರ್ಬಾರ್ ಹಾಲ್ ಅಂತಾರೆ, ಅದರ ಏರಿಯಲ್ ವ್ಯೂ ಇದು. ಸೊ ಇಲ್ಲಿಂದ ಇಲ್ಲಿ ತನಕ ಜನ ಕೂರ್ಬೋದು, ಅವ್ರು ಅಲ್ಲಿ ಮೇಲ್ಗಡೆ ಕಟ್ಟೆ ಮೇಲೆ ಕೂರ್ತಾ ಇದ್ರು ಪ್ಲಾಟ್ಫಾರ್ಮ್ ಮೇಲೆ ಅಂತ. ಸೊ ಇದು ಒಂದು ಎಂಟ್ರೆನ್ಸ್ ಇದು. ಸೊ ಇದು ಕನಕದಾಸರು ಸ್ನಾನ ಮಾಡ್ತಾ ಇದ್ದಂತ ಬಚ್ಚಲ ಮನೆ. ಸರ್, ಬಚ್ಚಲ ಮನೆ ಹೇಗೆ ಹೇಳ್ತೀನಿ ಅಂದ್ರೆ, ಇಲ್ಲಿ ನಿಮಗೆ ಮಣ್ಣಿನ ಹಂಡೆ ಕಾಣುತ್ತೆ ನೋಡಿ, ಮಣ್ಣಿನ ಹಂಡೆ ಇದೆ, ಅಲ್ಲಿಂದ ನೀರು ಹೋಗ್ಲಿಕ್ಕೆ ಚೂಟಿದೆ. ಇಲ್ಲಿಂದ ಮೊದಲು ಹಂಡೆ ನಮ್ಗೆ ಇಷ್ಟೇ ಕಾಣ್ತು, ಅದನ್ನ ಎಕ್ಸ್ಪೋಸ್ ಮಾಡಿದಾಗ we get the whole pot ಇದು. ಅದ್ ಮಾಡಿದಾಗ ಅಲ್ಲಿಂದ ಬಚ್ಚಲ ಮನೆ, ಅಲ್ಲಿ ಮುಂದೆ ಸೆಪ್ಟಿಕ್ thanks ಎಲ್ಲ ಅಲ್ಲಿ ಬರುತ್ತೆ. ಇಲ್ಲಿ ನೀರು ಹೋಗ್ಲಿಕ್ಕೆ ಮಾಡಿದಂತ ಟ್ಯಾಂಕ್ ಇಲ್ಲಿಂದ ಈ ಕಡೆ ಬಂದು ಒಂದು ಗುಂಡಿಗೆ ಹೋಗುವಂತದ್ದು. ಇದು ಇನ್ನೊಂದು ವ್ಯೂ, ಇದು ಟಾಯ್ಲೆಟ್ ಇರುವಂತ ಇದು ವ್ಯೂ ಇದು. ಸೊ ಇದು ಏನು ರಂಗನಾಥ ಸ್ವಾಮಿ ದೇವಸ್ಥಾನದ ಕಡೆಯಿಂದ ನೋಡಿ, ಮೊದಲು ತೋರಿಸಿದ್ದೆ ಉತ್ಖನನಕ್ಕಿಂತ ಮುಂಚೆ ಹೇಗಿತ್ತು ಜಾಗ, ಉತ್ಖನನವಾದ ಮೇಲೆ ಹೇಗಿದೆ ಅಂತ. ಇಲ್ಲಿ ನಿಮಗೆ ಬಿಳಿ ಪ್ಯಾಚಸ್ ಎಲ್ಲ ಕಾಣುತ್ತೆ, ಅದು ರೂಫಿಂಗ್ ಮೆಟೀರಿಯಲ್. ಏನ್ RCC ಹಾಕ್ತಿವಲ್ಲ ಅದೆಲ್ಲ ಫುಲ್ ಕೊಲಾಪ್ಸ್ ಆಗಿದೆ. ಅದ್ರಲ್ಲಿ ಅಂದ್ರೆ ಅಯ್ಯೋ ಗಾರೆಯಿಂದ ಮಾಡಂತ ಸುಣ್ಣದ ಗಾರೆ ಅಂತ ಹೇಳ್ತೀವಲ್ಲ, ಅದ್ರ ರೂಫಿಂಗು ಹೇಗ್ ಮಾಡ್ತಾ ಇದ್ರಪ್ಪ ಅಂದ್ರೆ ಈ ಸಣ್ಣ ಸಣ್ಣ ಬೊಂಬುಗಳು ಸಿಗತ್ತೆ, ಅದನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಅದ್ರ ಮೇಲೆ ಈ ಗಾರೆಯನ್ನ ಹಾಕ್ತಾ ಇದ್ರು. ಇದು ಇನ್ನೊಂದು ಪೆನಾರಮಿಕ್ ವ್ಯೂ ಇದು. ಮತ್ತೊಂದು ನೋಡಿ, ಇದು ನಾವೇನ್ ಮಾಡ್ತೀವಿ ಅಂದ್ರೆ ಅದೆಲ್ಲ ಉತ್ಖನನ ಆದ್ಮೇಲೆ ಯಾವ ಯಾವ ನಾವು ಏನು ಸ್ಕ್ವೇರ್ಸ್ ಮಾಡಿದ್ವಿ, ಯಾವ ಯಾವ ಸ್ಕ್ವೇರ್ಸ್ ಅಲ್ಲಿ ಏನೇನ್ ಗೋಡೆ ಸಿಕ್ಕಿದೆ ನಮ್ಗೆ ಅದನ್ನ ಪ್ಲಾಟ್ ಮಾಡ್ತಾ ಹೋಗ್ತೀವಿ. ಈ ನಾವು ಹಾಕಿದ ಗೋಡೆ ತೆಗೆದ್ಬಿಟ್ರೆ will get the full picture, full plan of the building. ಈಗ ನಾವೇನ್ ಮಾಡ್ತೀವಿ, ಫಸ್ಟ್ ಮನೆ ಪ್ಲಾನ್ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಬಿಲ್ಡಿಂಗ್ ಕಟ್ತೀವಿ. ಇಲ್ಲಿ ನಮ್ದು ಹಾಗಲ್ಲ, ಉಲ್ಟಾ ಪ್ರೋಸೆಸ್ ಇದು. ಫಸ್ಟ್ ಎಲ್ಲ ಆಗಿದ್ಮೇಲೆ ಆಮೇಲೆ ಪ್ಲಾನ್ ಮಾಡಿ ಎಲಿವೇಶನ್ಸ್ ಯಾವ ರೀತಿ ಇತ್ತು ಅನ್ನೋದನ್ನ ನೋಡ್ಕೊಳ್ತಾ ಹೋಗ್ತೀವಿ. ನೋಡಿ, ನಾವು this is the plan of the building ಅಂತ. ಸೊ ಇಲ್ಲಿ ನಾನು ಹೇಳಿದೆ, ಇದು ಆಡಿಯನ್ಸ್ ಹಾಲ್ ಇದೆ, ಇದು ಟಾಯ್ಲೆಟ್ ಏರಿಯಾ, ಇದು kitchen area, this is the living area ಅವರಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಆ ಊರ್ನವ್ರು ಏನೋ ಆ ದೇವಸ್ಥಾನ ಕಟ್ಟಿದಾಗ ಅದನ್ನ ಹಾಳು ಮಾಡಿ ನಾಶ ಮಾಡಿದ್ರು. So we gonna get the clear plan of that.
ಸೊ ಇದು ಎಲಿವೇಶನ್ಸ್ ಹೇಗೆ ಕಾಣ್ತಾ ಇತ್ತು ಅವ್ರದ್ದು ಅಂತ. ಸೊ ಈ ಎಲಿವೇಶನ್ ಇದೆ, ಅವ್ರ ಕೂರ್ತಾ ಇದ್ದಂತ, ದರ್ಶನ ಕೊಡ್ಲಿಕ್ಕೆ ಕೂರ್ತಾ ಇದ್ದಂತ ಜಾಗ. ಇಲ್ಲಿಂದ ಮುಂದೆ ಹಾಲ್ ಬರ್ತಾ ಇತ್ತು. This is overall elevation of the building ಹೇಗಿತ್ತು ಅಂತ ನೋಡಿ. ಇಲ್ಲಿ ನೆಲ ಇದಿತ್ತು, ಏನೋ ಡೌನ್ ಅಲ್ಲಿ ಇತ್ತು. ಹಾಗಾಗಿ ಕಲ್ಲನ್ನ ಹಾಕ್ಬಿಟ್ಟು ಎತ್ತರ ಮಾಡಿ ಒಂದು ಲೆವೆಲ್ ಮಾಡ್ಕೊಂಡು ಬಿಲ್ಡಿಂಗ್ ಅನ್ನ ಅವರಲ್ಲಿ ಕಟ್ಟಿದ್ದಾರೆ. ಸೊ ಹೇಗೆ ರೂಫ್ ಪ್ಯಾಟರ್ನ್ ಮಾಡ್ತಾ ಇದೆ, ಜಸ್ಟ್ ಅಲ್ಲಿ ಯಾವ್ದೊಂದು ಹಳೆ ಮನೆಯಲ್ಲಿ ಇದೆ ತೆಗೆದಂತ ಪಿಕ್ಚರ್ ಇದು. ಸೊ ಇಲ್ಲಿ ಸಿಕ್ಕಂತ ಈ ಮಡಿಕೆ ಕುಡಿಕೆಗಳು. ಸೊ ಈ ಮಡಿಕೆ ಕುಡಿಕೆಗಳೇ ನಮಗೆ they are the ABC of archaeology ಅಂತ ಕರಿತೀವಿ. ಸೊ ಇವುಗಳ ಆಧಾರದ ಮೇಲೆ ನಮ್ಮ ಅವರ ದೈನಂದಿನ ಊಟದ ವ್ಯವಸ್ಥೆ ಹೇಗಿತ್ತು, whether they were consuming solid food ಅಥವಾ ಲಿಕ್ವಿಡ್ ಫುಡ್, ಆ ರೀತಿಯಲ್ಲಿ ನಾವು we can imagine that ಅಂತ. ನೋಡಿ, ಆ ಒಂದು ಸಣ್ಣ ಮಡಿಕೆ ಚೂರ್ ಸಿಕ್ಕರೆ ಅದರಿಂದ we can reconstruct the whole pot. ನನಗೆ ಸಿಕ್ಕಿದ್ದೆ ಈ ತುಂಡು, ಆ ತುಂಡಿಂದ ಎಂಟೈರ್ ಪಾಟ್ ಹೇಗಿತ್ತು ಅನ್ನೋದನ್ನ ಇಲ್ಲಿ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ. ಈ ರೀಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಯಾವ ಪರ್ಪಸ್ಗೆ ಇದು ಯೂಸ್ ಆಯ್ತು ಅನ್ನೋದ್ರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಅಲ್ಲಿ ಕೆಲವು ನಾಣ್ಯಗಳು ಕೂಡ ನಮಗೆ ಸಿಕ್ಕಿತ್ತು. ಇದು ಬೆಳ್ಳಿ ನಾಣ್ಯ, ಇದು ಇವೆಲ್ಲ ತಾಮ್ರದ ನಾಣ್ಯಗಳು. ನೋಡಿ, ಇಲ್ಲಿ ಬ್ಯಾಂಗಲ್ಸ್ ಆಫ್ ಡಿಫರೆಂಟ್ ಸೈಜಸ್, ಅಂದ್ರೆ ಆ ಬಿಲ್ಡಿಂಗ್ ಅಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅಲ್ಲಿ ಓಡಾಡಿದ್ದಾರೆ ಅನ್ನೋದಕ್ಕೆ ನಮಗೆ ಸಾಕ್ಷಿಗಳ ರೂಪದಲ್ಲಿ ಸಿಕ್ಕಿದೆ. ಇದರಲ್ಲಿ ನಮಗೆ ಇಲ್ಲಿ ದಂತದ ಏನು ಬ್ಯಾಂಗಲ್ಸ್, ಐವರಿ ಬ್ಯಾಂಗಲ್ಸ್ ಕೂಡ ನಮಗೆ ಅಲ್ಲಿ ಸಿಕ್ಕಿತ್ತು. ಸೊ ಇದು ನಮ್ಮ ಟೀಮ್ ವರ್ಕ್. ಶಿವಮೊಗ್ಗದಿಂದ ಹೋಗಿ ನಾನೊಬ್ಬನೇ, ಸೊ ಅಲ್ಲಿಯ ಜನರನ್ನೇ ಕರ್ಕೊಂಡು ಅವರಿಗೆ ಪ್ರಾರಂಭಿಕ ಒಂದು ತರಬೇತಿಯನ್ನ ಕೊಟ್ಟು ಅವ್ರ ಮುಖಾಂತರ ಈ ನಾನೇನ್ ಅಗದಿದ್ದಲ್ಲೆಲ್ಲ ಅಗ್ದಿದ್ದು ಅವರಯ್ಯ. ಸೊ ನಾನು ಸೂಪರ್ವೈಸ್ ಮಾಡಿದ್ದಷ್ಟೇ ಅಲ್ಲಿ. ನೋಡಿ, ಈಗ ಯಾವುದೇ ಒಂದು ಇನ್ವೆನ್ಷನ್ ಆಯ್ತು ಅಂದಾಗ ಏನಾಗುತ್ತೆ ಅಂದ್ರೆ that revolutions the whole thing. ಒಂದು ಸೈಂಟಿಫಿಕ್ ಇನ್ವೆನ್ಷನ್ ಆಗ್ಲಿ, ನಮ್ಮ ಹಿಸ್ಟಾರಿಕಲ್ ಇನ್ವೆನ್ಷನ್ ಆಗ್ಲಿ ಅಂತ. ಆಗ ನಾನು ಹೋದಾಗ ಏನಿತ್ತು, ಒಂದು ಕುಗ್ರಾಮವಾಗಿದ್ದಂತ ಬಾಡ ಏನಿದೆ ಈಗ ಆಧುನಿಕತೆ ಹತ್ರ ಅದು ಹೋಗ್ತಾ ಇದೆ. ಸರ್ಕಾರ ಅಂತೂ ಎಷ್ಟಂದ್ರೆ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡಿದೆ. ಈ ಅರಮನೆ ಸಿಕ್ತು ಅಂತ ನಾನು ಪ್ರೂವ್ ಮಾಡಿದ್ಮೇಲೆ ಮುಂದೆ ತೋರಿಸ್ತೀನಿ ಎಂತೆಂತ ಭವ್ಯವಾದಂತ ಬಿಲ್ಡಿಂಗ್ ಕಟ್ಟಿದ್ದೆ. ಸ್ವಾಗತ ಗೋಪುರ ಊರಿಗೆ 4 ಕಡೆ ಕೂಡ ಈ ರೀತಿಯ ಒಂದು ಸ್ವಾಗತ ಗೋಪುರವನ್ನ ಈಗ ನಿರ್ಮಾಣ ಮಾಡಿದ್ದಾರೆ. ಏನು ನಾನು ಬಾಡ ಎಕ್ಸ್ಕವೇಷನ್ ಮಾಡಿದ್ದೆ, ಅದ್ರ ಪಕ್ಕದಲ್ಲೇ ಒಂದು ಕನಕದಾಸಿಗೋಸ್ಕರ ಧ್ಯಾನ ಮಂದಿರ ಅಂತ ಇದ್ರೊಳಗೊಂದು ಕನಕದಾಸರ ಒಂದು ಪುತ್ಥಳಿಯನ್ನ ಇಟ್ಟು ಹೋಗಿ ಕೂತರಲ್ಲಿ ಧ್ಯಾನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. So this is the palace. ಈಗ ಕರ್ನಾಟಕ ಘನ ಸರ್ಕಾರ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಏನ ನಾನು ಅರಮನೆ ಸಂಶೋಧನೆ ಮಾಡಿದ್ದೆ, ಅದರಿಂದ ಸುಮಾರು ಒಂದು 100 ಮೀಟರ್ ದೂರದಲ್ಲಿ ಒಂದು ಗುಡ್ಡದ ಮೇಲೆ ಕಟ್ಟಿದಂತ ಒಂದು ಭವ್ಯವಾದಂತ ಒಂದು ಸ್ಮಾರಕ ಇದೆ. ಒಂದ್ ವೇಳೆ ಅರಮನೆ ಅವಶೇಷ ಅಲ್ಲಿ ಇತ್ತು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಬಿಲ್ಡಿಂಗ್ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ನೋಡಿ, ಅದರ ಎಂಟ್ರೆನ್ಸ್ ಇದು. ಈಗೇನ್ ಸರ್ಕಾರ ಕಟ್ಟಿದೆ, ಇದರ ಎಂಟ್ರೆನ್ಸ್ ಈ ರೀತಿ ಮೇಲೆ ಹತ್ತಿ ಹೋದಾಗ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಕನಕದಾಸರಿಗೆ ಸಂಬಂಧಪಟ್ಟಂತ ಅವರ ಜೀವನಕ್ಕೆ ಸಂಬಂಧಪಟ್ಟಂತ ಕೆಲ ಎಲ್ಲ ಅವರ ಕೀರ್ತನೆಗಳನ್ನಾಗ್ಲಿ ಮತ್ತೆ ಅವ್ರ ಜೀವನಕ್ಕೆ ಸಂಬಂಧಪಟ್ಟಂತ ಕೆಲವು ವಸ್ತುಗಳನ್ನ ಅಲ್ಲಿ ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ಈಗ ನಾವು it has become very good ಏನು ಟೂರಿಸ್ಟ್ ಸ್ಪಾಟ್ ಅದು. ನೋಡಿ, ಇಷ್ಟು ಭವ್ಯವಾದಂತ ಒಂದು ಕಟ್ಟಡ ಅಲ್ಲಿ ಬಂದಿದೆ ಈಗ.
ಇದು ನೋಡಿ, ಆಲ್ಮೋಸ್ಟ್ ಕೋಟೆ ಗೋಡೆ ತರನೇ ಮಾಡಿ ಒಳಗಡೆ ಹಾಲು, ಒಳಗಡೆ ಹಾಲಲ್ಲಿ ಇರ್ಲಿಕ್ಕೆ ಡಾರ್ಮೆಟ್ರೀಸ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಈಗ ಹೋದ್ರೆ ಅಲ್ಲಿ ಒಂದು ಎರಡು ಸಹ ಇದ್ದು ಬರ್ಬೋದು. ಈಗ ನೋಡಿ, ಇಷ್ಟು ಜನ, ಅವತ್ತು ನಾ ಹೋಗಿದ್ ನಾನೊಬ್ನೇ, ಇವತ್ತು ಇಷ್ಟು ಜನ ಅಲ್ಲಿ ದಿನ ಹೋಗ್ತಾ ಇದಾರೆ ಅಲ್ಲಿಗೆ. ಇವ್ರು ಯಾರೋ ಹೋಗಿದಾರೆ ಒಂದ್ಸರಿ. ಇದು ಕನಕದಾಸರ ಹೊಸ ಅರಮನೆಯಲ್ಲಿ ಇದ್ದಂತ ಒಂದು ಕನಕದಾಸರ ಮೂರ್ತಿ ಇದು. ಇಲ್ಲೆಲ್ಲ ಅವರ ವಚನಗಳನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಇದು ನೋಡಿ, ಈಗ ಆ ಕಟ್ಟಡ ಹೇಗಿತ್ತು, ಈ ನಾನು ಸಂಶೋಧನೆ ಮಾಡಿದಂತ ಅವಶೇಷಗಳನ್ನ ಹೀಗೆ ಇಲ್ಲೇ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಸೊ ಅದನ್ನ ನೋಡಿದ್ರೆ ಏನು ಅರ್ಥ ಆಗಲ್ಲ, ಅಲ್ಲೊಂದು ಇಲ್ಲೊಂದು ಗುಂಡಿಗಳಷ್ಟೇ ಕಾಣುತ್ತೆ ಹೊರತು ಆ ಪ್ಲಾನ್ ಮತ್ತೆ ಎಲಿವೇಶನ್ ನೋಡಿದಾಗ ಮಾತ್ರ ಓ ಮನೆ ಈ ರೀತಿ ಇತ್ತು ಅನ್ನೋ ಒಂದು ಚಿತ್ರಣ ನಮ್ಗೆ ಅಲ್ಲಿ ಸಿಗುತ್ತೆ. ನೋಡಿ, ಆ ಗೋಪಾಲ ಸ್ವಾಮಿ ಇದು ಹೇಳಿದ್ದೆ, ಆ ದೇವಸ್ಥಾನ ಮೊನ್ನೆ ನಿನ್ನೆ ಇದನ್ನ ಉದ್ಘಾಟನೆ ಆಯ್ತದ. ಅದೇನು ಬರೀ ಪೀಠ ಮಾತ್ರ ಇತ್ತು ಅಂತ ತೋರಿಸಿದ್ದೆ, ದೇವಕರ್ಮ ಶಿವಕರ್ಮ ಅಂತ. ಆ ಜಾಗದಲ್ಲಿ ಒಂದು ಭವ್ಯವಾದಂತ ರಂಗನಾಥ ಸ್ವಾಮಿ ದೇವಸ್ಥಾನವನ್ನ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಇವತ್ತು ಕಟ್ಟಿದೆ. ನಿನ್ನೆ ಉದ್ಘಾಟನೆ ಆಯ್ತದು. ಸೊ ಇದು ಕನಕದಾಸರ ಜನ್ಮ ನೆಲೆಯ ಒಂದು ಆವಿಷ್ಕಾರದ ಬಗ್ಗೆ. ಸೊ ಕನಕದಾಸರ ಇತಿಹಾಸ, ಅವರ ಸಾಹಿತ್ಯದ ಬಗ್ಗೆ ಪ್ರಾಯಶಃ ಭಾಸ್ಕರ್ ಸರ್ ಮುಂದೆ ಮಾತಾಡ್ತಾ ಇದ್ದಾರೆ. ಸೊ ಅವಕಾಶಕ್ಕಾಗಿ ಧನ್ಯವಾದಗಳು. Thank you.